ಅವ್ರು ಪ್ರೇಯರ್ ಮಾಡೋ ಮುಂದೆ ಕೆಲವು ಮಂದಿ ಒಳಗಡೆ ಹೋಗಿ ಅವಾಚ್ಯ ಶಬ್ದಗಳಿಂದ ಭಯ ಬೈತಿದ್ರು. ಬೈಬೇಡ್ರಿ, ಇದು ದೇವರ ಪ್ರಾರ್ಥನಾ ಮಂದಿರ, ಬೈಬೇಡ ಅಂದಿದ್ದಕ್ಕೆ ಅವ್ರಿಗೆ ಹೊಡೆದಿದ್ದಾರೆ.
ಇಪ್ಪತ್ನಾಲ್ಕನೇ ತಾರೀಕು ನಡೆದಂಥ ಘಟನೆ ನಮ್ಮ ಸಮುದಾಯಕ್ಕೆ ಬಹಳಷ್ಟು ನೋವನ್ನು ಉಂಟು ಮಾಡಿದೆ.
ನಾವೊಂದು ಮಾತು ಅನ್ನೋದು, ಹೊಡೆಯೋ ಅಧಿಕಾರ ಅವ್ರಿಗೆ ಯಾರು ಕೊಟ್ಟರು?
ಏಕಾಏಕಿ ಕೆಲವೊಂದು ಗುಂಪುಗಳು ಬಂದು ಅವರ ಮೇಲೆ ಮಾರಣಾಂತಿಕ ಹಲ್ಲೆಗಳನ್ನು ಮಾಡಿ ಅವಾಚ್ಯ ಶಬ್ದಗಳಿಂದ ಅವರನ್ನು ಬೈದು ಅಲ್ಲಿರುವಂಥ ಕೆಲವು ವಸ್ತುಗಳನ್ನು ಜಖಂಗೊಳಿಸಿದ್ದಾರೆ. ಇದು ನಮಗೆ ಬಹಳಷ್ಟು ನೋವು ಉಂಟು ಮಾಡಿದೆ.
ಅದಕ್ಕಿಂತ ಮುಂಚೆ ನವನಗರದಲ್ಲಿ, ಹುಬ್ಳಿಯಲ್ಲಿ ಕೂಡ ಆಗಿದೆ, ಧಾರವಾಡನಲ್ಲಿ ಆಗಿದೆ. ಸುಮ್ಕಿದ್ದಕ್ಕೆ ಇನ್ನೊಂದು ಚರ್ಚಿಗೆ ಹೋಗಿ ಅಟ್ಯಾಕ್ ಮಾಡಿದ್ದಾರೆ.
ಇವರು ಹಿಂದೂ ಸಂಘಟನೆ ಅಂತ ಹೇಳಿ ದೌರ್ಜನ್ಯ ಮಾಡೋದು ಹೆಚ್ಚಿಗೆ ಆಗಿದೆ. ಈಗ ಹಂಗ ಎಲ್ಲರೂ ದೌರ್ಜನ್ಯಕ್ಕೆ ನಿಂತು ಬಿಟ್ರೆ ಏನು ಇರುವುದಿಲ್ಲ.
ಏಕಾಏಕಿ ಬಂದು ಹಲ್ಲೆ ಮಾಡೋದು ತುಂಬಾ ತಪ್ಪು. ಯಾರೇ ಒಂದು ಪ್ರಾರ್ಥನೆಯಲ್ಲಿ ಅವ್ರವ್ರಿಗೆ ಹೋಗಿ ಇದು ಮಾಡೋದಕ್ಕೆ ಯಾರು ಆಫೀಸರ್ ಥರ ಬಂದು ನಿಮ್ಮ ಆಧಾರ್ ಕಾರ್ಡ್ ಏನು, ನಿಮ್ಮ ಹೆಸರೇನು, ಮತಾಂತರ ಮಾಡಿದ್ರಿ ಅಂತೇಳಿ ಯಾವ ಪ್ರೂಫ್ ಇಲ್ಲದೆ ಹ್ಯಾಂಡ್ ಮ್ಯಾ ಮತ್ತು ಕೈ ಮಾಡ್ಕೊಂಡಿದ್ದು ಮೊದಲು ತಪ್ಪು. ಅದಕ್ಕಿಂತ ಮುಂಚೆ ನವನಗರದಲ್ಲಿ, ಹುಬ್ಳಿಯಲ್ಲಿ ಕೂಡ ಆಗಿದೆ, ಧಾರವಾಡನಲ್ಲಿ ಆಗಿದೆ. ಸುಮ್ಕಿದ್ದಕ್ಕೆ ಇನ್ನೊಂದು ಚರ್ಚಿಗೆ ಹೋಗಿ ಅಟ್ಯಾಕ್ ಮಾಡಿದ್ದಾರೆ.
ಈಗ ಇವತ್ತಿನ ದಿವಸ ಈಗ ನನ್ನ ವಾರ್ಡ್ದಲ್ಲಿ ಎಲ್ಲರಿಗೂ ಗೊತ್ತಿದೆ, ಚರ್ಚಸ್ ಭಾಳ ಅದಾವು. ಹಾಗಾಗಿ ನನಗೆ ವಾರ್ಡ್ ಕಾರ್ಪೊರೇಟರ್ ಆದ ಕೂಡಲೇ ನನಗೆ ಪಾಸ್ಟರ್ಸ್ ಫೋನ್ ಮಾಡಿದ್ದಾರೆ, ಮೇಡಮ್ ಈ ಥರ ನಮ್ಮ ಪಾಸ್ಟರ್ಸ್ಗೆ ಒಬ್ರಿಗೆ ಹೊಡೆದಿದ್ದಾರೆ, ಅದಕ್ಕೆ ನೀವು ಸ್ವಲ್ಪ ಬರ್ರಿ ಅಂತ ಅವರು ನನ್ನ ಫೋನ್ ಮುಖಾಂತರ ಮಾತಾಡಿದರು. ನಾನು ಇಮ್ಮಿಡಿಯೇಟ್ಲಾಗಿ ಬಂದಿದೆ, ಬಂದೆಲ್ಲ ಕೇಳಿದೆ ಅವರಿಗೆ ಏನಾಗಿದೆ ಅಂಥೇಳಿ. ಅವ್ರು ಪ್ರೇಯರ್ ಮಾಡೋ ಮುಂದೆ ಕೆಲವು ಮಂದಿ ಒಳಗಡೆ ಹೋಗಿ ಅವಾಚ್ಯ ಶಬ್ದಗಳಿಂದ ಭಯ ಬೈತಿದ್ರು. ಬೈಬೇಡ್ರಿ, ಇದು ದೇವರ ಪ್ರಾರ್ಥನಾ ಮಂದಿರ, ಬೈಬೇಡ ಅಂದಿದ್ದಕ್ಕೆ ಅವ್ರಿಗೆ ಹೊಡೆದಿದ್ದಾರೆ. ಹೊಡೆದಿದ್ದ ಕೂಡಲೇ ಅವರು ಇಮ್ಮಿಡಿಯೇಟ್ಲಿ ಹೊರಗೆ ಹೋಗಿ ಅವರು ಪೊಲೀಸವ್ರಿಗೆ ಫೋನ್ ಮಾಡಿದರು. ಇಮ್ಮಿಡಿಯೇಟ್ಲಿ ಪೊಲೀಸವ್ರು ಬಂದು ಕರ್ಕೊಂಡೋಗಿ ಮಾತಾಡಿ ಕ್ಲಿಯರ್ ಮಾಡಿದ್ದಾರೆ. ನಾವೊಂದು ಮಾತು ಅನ್ನೋದು, ಹೊಡೆಯೋ ಅಧಿಕಾರ ಅವ್ರಿಗೆ ಯಾರು ಕೊಟ್ಟರು? ಹೊಡೆಯೋ ಅಧಿಕಾರ ಯಾರಿಗೂ ಕೊಟ್ಟಿಲ್ಲ, ಕಾನೂನು ಮಾತ್ರ ಇದೆ. ಏನಾರು ಇದ್ದರೆ ಕಂಪ್ಲೇಂಟ್ ಕೊಡಬೇಕಾಗಿತ್ತು. ಅವ್ರಿಗೆ ಯಾರು ಅಧಿಕಾರ ಕೊಟ್ಟರು ಅಲ್ಲಿ ಬಂದು ಹೊಡಿಯಲಿಕ್ಕೆ, ಡಿಸ್ಟರ್ಬ್ ಮಾಡಲಿಕ್ಕೆ? ಅದಕ್ಕೆ ನಾವು ಕಮಿಷನರ್ ಅವ್ರಿಗೆ ನಾವು ಕೇಳಿದ್ವಿ, ಸರ್ ಈ ಥರ ಆಗಿದೆ, ಇಲ್ಲ ಈ ಥರ ಆಗಲಿಕ್ಕೆ ನಾನು ಇನ್ನು ಮುಂದೆ ಅವಕಾಶ ಕೊಡೋದಿಲ್ಲ, ಅಂಥವು ಏನಾರು ನೆಕ್ಸ್ಟ್ ಮಾಡೋಕ್ಕೋದ್ರೆ ನಾವು ಅವ್ರ ಮೇಲೆ ಕ್ರಮ ತೊಗೊತೀನಿ ಅಂತ. ಈಗ ಹಲ್ಲೆ ಹಲ್ಲೆ ಮಾಡಿದ್ದಕ್ಕೆ ಅವ್ರಿಗೆ ಎಲ್ಲರೂ ಕರೆಸಿ ಮಾತಾಡಿ ಅದು ಏನೈತಿ ಮುಂದೆ ಅದನ್ನು ಬಗೆಹರಿಸ್ತೀನಿ. ಯಾಕಂದರೆ ಇದು ಒಂದು ಕಮ್ಯುನಿಟಿದು ಆಗ್ತೈತಿ, ಇದು ಕಮ್ಯುನಿಟಿದಲ್ಲಿ ನಾವು ಇದನ್ನು ವಿಷಾಂತರ ಮಾಡಬಾರ್ದು, ಏನಿದೆ ನಾವು ಕುಂತು ಮಾತಾಡಿ ಅದ್ರ ಬಗ್ಗೆ ನಾವು ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇನ್ನು ಮುಂದೂ ಆ ಥರ ಯಾವುದು ಆಗ್ಲಿಕ್ಕೂ ನಾವು ಬಿಡುದಿಲ್ಲ ಅಂತ ಹೇಳಿದ್ರೆ. ಈಗ ಏನಾಗಿದೆ, ಇವರು ಹಿಂದೂ ಸಂಘಟನೆ ಅಂತ ಹೇಳಿ ದೌರ್ಜನ್ಯ ಮಾಡೋದು ಹೆಚ್ಚಿಗೆ ಆಗಿದೆ. ಈಗ ಹಂಗ ಎಲ್ಲರೂ ದೌರ್ಜನ್ಯಕ್ಕೆ ನಿಂತು ಬಿಟ್ರೆ ಏನು ಇರುವುದಿಲ್ಲ. ಇದು ಲೋಕತಂತ್ರದಾಗ ಈ ಥರ ಕೆಲವು ಕಡೆ ಆಗ್ತೈತಿ, ಆದ್ರೆ ಈ ಥರ ಆಗಬಾರ್ದು. ಈ ಥರ ಆಗಲ್ದಂಗೆ ನಾನು ಇನ್ನು ಮುಂದೆ ಕ್ರಮ ತಗೊಂಡು ಇದ್ರ ಬಗ್ಗೆ ನಾನು ಅವ್ರ ಬಗ್ಗೆ ನಾನು ಆ್ಯಕ್ಷನ್ ತೊಗೊತೀನಿ ಅಂತ ಕಮಿಷನರು ನಮಗೆ ಪ್ರಾಮಿಸ್ ಮಾಡಿದ್ದಾರೆ. ಇದ್ರ ಬಗ್ಗೆ ವಿಚಾರನೂ ಮಾಡ್ತೀನಿ ಅಂದಿದ್ದಾರೆ. ನಮಗೆ ಅವ್ರ ಮೇಲೆ ಭರೋಸೆ ಇದೆ, ಅವ್ರು ಮಾಡ್ತಾರಂತ ಹೇಳಿ. ನಮ್ಮ ಹೆಸರು ಸುವರ್ಣ ಕಲ್ಲಕುಂಟ್ಲ ಅಂತೇಳಿ, ward number fifty nine corporator sir ಮಾತಾಡೋದು.
ನನ್ನ ಹೆಸರು ಈಶ್ವರ್ ಅಂತ ಹೇಳ್ರಿ. ನಾವು ಪ್ರಾರ್ಥನೆ ನಡೆಸುವಂಥ ಸಂದರ್ಭದಲ್ಲಿ ಅಲ್ಲಿ ಕೆಲವು ಯುವಕರ ಗುಂಪು ಬಂದು ಏಕಾಏಕಿ ನಮ್ಮನ್ನು ತೊಂದರೆ ಮಾಡಿದ್ರು. ನೀವು ಯಾಕೆ ಪ್ರಾರ್ಥನೆ ಮಾಡ್ತೀರಾ, ಹಾಗೆ ಕನ್ವರ್ಷನ್ ಮಾಡ್ತೀರಾ ಅಂತ ಹೇಳಿ. ನಾನು ನೇರವಾಗಿ ಹೇಳಿದೆ, ಕನ್ವರ್ಷನ್ ಮಾಡೋದಿಲ್ಲ, ಮಾಡೋಕ್ಕೆ ಬರೋಲ್ಲ. ಅದರಲ್ಲಿ ಆ ಸಂದರ್ಭದಲ್ಲಿ ಸ್ವಲ್ಪ ವಾಗ್ವಾದ ಆಯಿತು. ನಾನು ಹೇಳಿದೆ, ನೀವು ಸರಿಯಾಗಿ ಮಾತಾಡ್ರಿ ಅಂತ ಅನ್ನುವಾಗ ಒಬ್ಬ ಹುಡುಗ ನಾನು ಜೋರಾಗಿ ಕಪಾಳಕ್ಕೆ ಹೊಡೆದ. ಹೊಡೆದ ತಕ್ಷಣ ಇನ್ನೊಬ್ಬನು ಅದರಲ್ಲಿ ಅವಾಚ್ಯ ಶಬ್ದಗಳಿಂದ ಮಾತಾಡಿದ. ಹೇಳಿದ ಆ ರೀತಿ ಬೈದ ಅದೇ. ಸೊ ಅವಾಚ್ಯ ಶಬ್ದಗಳಿಂದ ಮಾತಾಡಿದೆ. ತದನಂತರ ಏನಾಯಿತು, ಆವಾಗ ಇಮಿಡಿಯೇಟ್ಲಿ ಅದರ ಮಧ್ಯದಲ್ಲಿ ಒಬ್ಬ ಇಲ್ಲ ಪೊಲೀಸ್ನವ್ರು ಬಂದಿದ್ದಾರೆ, ಪೊಲೀಸವ್ರು ಕರೀತಾ ಇದ್ದಾರೆ ಅಂದ ತಕ್ಷಣ ನಾನು ಹೊರಗಡೆ ಹೋದೆ. ಪೊಲೀಸರು ನನ್ನ ಹತ್ರ ಅವರು ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಹೇಳಿಕೆಯನ್ನು ಬರ್ಕೊಂಡು ಕೈ ಬಿಟ್ರು ಅಷ್ಟೇ. ಮೊದಲೇ ಸಾರಿ ಇಲ್ಲಿ ಆಗಿದ್ದು, ಸೊ ಅಷ್ಟೇ, ಮತ್ತೇನೋ ಇದಾಗಿಲ್ಲ. ಅಂದರೆ ಅಲ್ಲಿ ನಮ್ಮ ಯವನಸ್ಥರು ಎಲ್ಲ ಸೇರಿ ನಾವು ಇದನ್ನು ಮಾಡ್ತಾ ಇದ್ದೀವಿ ರೀ. ಅವರ ಭವಿಷ್ಯದ ವಿಷಯದಲ್ಲಿ ಹೇಗಿರಬೇಕು, ಹೇಗೆ ಅವ್ರ ಜೀವನ ರೂಪಿಸ್ಕೋಬೇಕು ಅನ್ನುವಂಥ ವಿಷಯ ಆ ಸಂದರ್ಭದಲ್ಲಿ ಆದಂಥ ಇದು ದಾಳಿ ಅಷ್ಟೇ. ಸುಮಾರು ಅವ್ರು ಐವತ್ತು ಜನ ಇದ್ರಲ್ಲಿ, ಅಂದರೆ ಕೆಲವು ಜನ ಕೆಳಗಡೆ ಇದ್ರು, ಕೆಲವು ಜನ ಮೇಲ್ಗಡೆ ಹಾಲ್ ಬಂದಾಗ ತೊಂದರೆ. ಅದಕ್ಕಿಂತ ಮುಂಚಿತವಾಗಿ ತದನಂತರ ನಮ್ಮ ಮಾಹಿತಿ ಬಂತು, ಮರನೇ ದಿನ ಅಲ್ಲಿ ಕೂಡ ಅವರು ಈ ರೀತಿಯಾಗಿ ದಾಳಿ ಮಾಡಿ ನೇರವಾಗಿ ನಮ್ಮ ಕಡೆ ಬಂದಿದ್ದಾರೆ ಅನ್ನೋ ಅಷ್ಟೇ ಮಾಹಿತಿಯನ್ನು ನಮಗೆ ತದನಂತರ ಅದು ಗೊತ್ತಾಗಿದ್ದು.
ಇವತ್ತು Hubballi ಧಾರವಾಡ ಪೊಲೀಸ್ ಕಮಿಷನರ್ ಆಫೀಸ್ಗೆ Hubballi ಧಾರವಾಡದ ಕ್ರೈಸ್ತ ಸಮುದಾಯದ ಮುಖಂಡರುಗಳು ಹಾಗೂ ಪಾದ್ರಿಗಳು ಎಲ್ಲರೂ ನಾವು ಇಲ್ಲಿ ಸೇರಿ ಬಂದಿದ್ದೇವೆ. ಕಾರಣ ಏನಂತಂದ್ರೆ, ನಾವು ಅನೇಕ ದಶಕಗಳಿಂದ Hubballi ಧಾರವಾಡದಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಳುತ್ತಾ, ನೆಮ್ಮದಿಯನ್ನು ಕಾಪಾಡಿಕೊಳ್ಳುತ್ತಾ, ಇತರ ಧರ್ಮಗಳನ್ನು ಗೌರವಿಸುತ್ತಾ, ಅವರಿಗಾಗಿ ಪ್ರಾರ್ಥಿಸುತ್ತಾ ಸೇವೆಗಳನ್ನು ಮಾಡುತ್ತಾ ಬಂದಿದ್ದೇವೆ. ಆದರೆ ಇತ್ತೀಚೆಗೆ ಅಂದರೆ ಎರಡು ವಾರಗಳ ಹಿಂದೆ ಇಪ್ಪತ್ನಾಲ್ಕನೇ ತಾರೀಕು ನಡೆದಂಥ ಘಟನೆ ನಮ್ಮ ಸಮುದಾಯಕ್ಕೆ ಬಹಳಷ್ಟು ನೋವನ್ನು ಉಂಟು ಮಾಡಿದೆ. ಏನಂತಂದರೆ, ಅಲ್ಲಿ ನಡೆಯುವಂಥ ಒಂದು ಹಾಲ್ಗಳಲ್ಲಿ ಅವರು ಬಾಡಿಗೆಗೆ ತಗೊಂಡು ಅಗ್ರಿಮೆಂಟ್ ತಗೊಂಡು ಅವರು ಪ್ರಾರ್ಥನೆ ಮಾಡುವಂಥ ಸಂದರ್ಭದಲ್ಲಿ ಏಕಾಏಕಿ ಕೆಲವೊಂದು ಗುಂಪುಗಳು ಬಂದು ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆಗಳನ್ನು ಮಾಡಿ ಅವಾಚ್ಯ ಶಬ್ದಗಳಿಂದ ಅವರನ್ನು ಬೈದು ಅಲ್ಲಿರುವಂಥ ಕೆಲವು ವಸ್ತುಗಳನ್ನು ಜಖಂಗೊಳಿಸಿದ್ದಾರೆ. ಇದು ನಮಗೆ ಬಹಳಷ್ಟು ನೋವು ಉಂಟು ಮಾಡಿದೆ. ಹಾಗಾಗಿ ನಾವು ಒಂದು ವೇಳೆ ತಿರುಗಿ ಬೀಳಬಹುದಾಗಿತ್ತು, ಆದರೆ ನಾವು ಸಮಾಜದ ಸಾಮರಸ್ಯವನ್ನು ಕಾದುಕೊಳ್ಳೋದಕ್ಕಾಗಿ ಸುಮ್ಮನಿದ್ವು. ಆದರೆ ನಮ್ಮ ಹಿನ್ನೆಲೆಯಲ್ಲಿರುವಂಥ ಯವನಸ್ಥರು ಅವರು ನಾವು ಹೇಳುವುದರಿಂದ ಅವರು ಬಾಯಿ ಕಟ್ಕೊಂಡು ಸುಮ್ಮನಾಗಿದ್ದಾರೆ. ಯಾಕಂದರೆ ಕಾನೂನು ಅನ್ನೋದು ಎಲ್ಲರಿಗೂ ಅನ್ವಯಿಸುವಂಥದ್ದು, ಕಾನೂನು ಹಕ್ಕು ನಮಗೂ ಇದೆ. ಆಮೇಲೆ ನಾವು ಭಾರತೀಯರು, ಭಾರತೀಯರಾಗಿರುವ ಕಾರಣ ಭಾರತ ದೇಶದ ಸಂವಿಧಾನದ ಹಕ್ಕುಗಳು ನಮಗಿದೆ. ಆ ಕಾರಣದಿಂದ ನಾವು ಅದ್ರ ಬಗ್ಗೆ ಮತ್ತೆ ಕಂಪ್ಲೇಂಟ್ಗಳನ್ನು, ದೂರುಗಳನ್ನು ಕೊಡಬಹುದಾಗಿತ್ತು. ಆದರೆ ಅವುಗಳನ್ನು ನಾವು ಮಾಡಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ನಾವು ಸಮಾಧಾನ ಕಾಯ್ದುಕೋಬೇಕು, ಅಧಿಕಾರಿಗಳಿದ್ದಾರೆ, ಅವರ ಚರ್ಯ ತಗೊಳ್ತಾರೆ ಅಂತೇಳಿ. ಆ ಕಾರಣದಿಂದ ಇವತ್ತು ನಾವು ನಮ್ಮ ಪೊಲೀಸ್ ಮಾ ಅಧಿಕಾರಿಗಳ ಹತ್ರ, ಕಮಿಷನರ್ ಹತ್ರ ನಾವು ಬಂದಿದ್ದೇವೆ. ಅವ್ರು ಹೇಳಿದ್ದಾರೆ, ಕಾನೂನು ಯಾರು ಕೈಯಲ್ಲಿ ತಗೊಳ್ಳುವಂಥ ಹಕ್ಕು ಯಾರಿಗಿಲ್ಲ, ಅಂಥವು ತಗೊಳ್ಳೋರು ಇದ್ದರೆ ಅವ್ರ ಬಗ್ಗೆ ನಾವು ಕಠಿಣ ಕ್ರಮ ನಾವು ತಗೊಂಡೇ ತಗೊಳ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಅದರ ಒಂದು ಭರವಸೆಯಲ್ಲಿ ನಾವು ನೆಮ್ಮದಿಯಿಂದ ಇವತ್ತು ನಾವು ಹೋಗ್ತಾ ಇದ್ದೇವೆ. ಇನ್ನು ಮುಂದೆ ಇಂಥವುಗಳಾದರೆ ನಮ್ಮ ಸಮಾಜ ಕೂಡ ಪ್ರತಿಭಟನೆಗಳಿಗಾಗಿಯೂ ಮತ್ತು ಹೋರಾಟಕ್ಕಾಗಿಯೂ ಸಿದ್ಧವಾಗಿದೆ ಎಂಬುದಾಗಿ ಹೇಳಿ ನಾನು ಇರುತ್ತೆ ಸರ್. ಇದು ನೈತಿಕ ಪೊಲೀಸ್ಗಿರಿಯನ್ನು ತಗೊಳ್ಳೋ ಹಕ್ಕು ಸಂವಿಧಾನದಲ್ಲಿ ಯಾರ ಕೈಗಳಲ್ಲಿ ಕೊಟ್ಟಿಲ್ಲ ಸರ್. ಹಾಗಿರೋದಾದರೆ ನಮಗಿರುವಂಥ ಪೊಲೀಸ್ ವ್ಯವಸ್ಥೆ ಏನಾಗಿದೆ? ಪೊಲೀಸ್ ವ್ಯವಸ್ಥೆ ಎದಕ್ಕಿದೆ? ಕಾನೂನು ಅನ್ನೋದು ಎದಕ್ಕಿದೆ? ಅದನ್ನು ತಗೊಳ್ಳುವಂಥ ಹಕ್ಕು ಯಾರು ಕೊಟ್ಟಿದ್ದಾರೆ? ಈಗ ನಾವು ಅನೇಕ ಸ್ಥಳಗಳಲ್ಲಿ ಇಂಥ ಕಾರ್ಯಗಳು ನಡೆಯುವಾಗ ಜನರು ಹೇಳ್ತಾ ಇದ್ದಾರೆ, ನೀವು ಪೊಲೀಸ್ಗಿರಿ ಮಾಡಬಾರ್ದು, ನೈತಿಕ ಹಕ್ಕು ನಿಮ್ ನಿಮ್ಗೆ ಆ ಹಕ್ಕಿಲ್ಲ, ನೀವು ಅದ್ರ ಮೇಲೆ ದಾಳಿ ಮಾಡುವಂಥ ಹಕ್ಕಿಲ್ಲ. ಹಾಗಿದ್ರೆ ದೂರು ಕೊಡ್ರಿ, ದೂರು ಕೊಟ್ಟರೆ ಕಾನೂನು ಪ್ರಕಾರ ಅವ್ರು ಏನದಕ್ಕೆ ಸೂಕ್ತವಾಗಿ ಕ್ರಮ ತಗೋಬೇಕಾ ತಗೊಳ್ತಾರೆ. ನಾವು ನಾವು ಇನ್ನೊಬ್ಬರ ಮೇಲೆ ಕೈ ಆಡಿಸ್ಲಿಕ್ಕೆ ಅಥವಾ ಅವ್ರನ್ನ ಹೊಡಿಲಿಕ್ಕೆ ನಮ್ಗೇನು ಹಕ್ಕಿದೆ? ಹಕ್ಕಿಲ್ಲಲ್ಲ ಸರ್. ಇದು ಮಾಡೋದು ಅನ್ಯಾಯ ಅಲ್ಲ.
ಅವ್ರು ಕೇಳಕ್ಕೆ ಯಾವ ಆಫೀಸರ್ ಅವರು ನಿಮ್ಮ ಆಧಾರ್ ಕಾರ್ಡ್ ಕೊಡ್ರಿ, ಹೆಸರು ಕೇಳ್ರಿ ಅನ್ನೋದಕ್ಕೆ
ನೋಡಿ, ನ್ಯಾಯ ಸಿಗ್ತಾ ಇಲ್ಲ. ಈಗ ನಾವು ಕಾನೂನು ಹೋರಾಟ ನಾವು ಮಾಡ್ತೇವೆ ಸರ್. ಅದಕ್ಕೆ ಇದಕ್ಕೆ ಕಾನೂನು ಮೂಲಕವಾಗಿ ಏನು ಹೋರಾಟ ಮಾಡಬೇಕು ನಾವು ಮಾಡ್ತೇವೆ. ಯಾಕಂತಂದರೆ ನಾವೆಲ್ಲರೂ ಸಭೆಗಳು ಅಂದರೆ ಚರ್ಚ್ಗಳು ನಾವು ವರ್ಷಗಟ್ಟಲೆ ಅಂದರೆ ದಶಕಗಳಿಂದ ಕಟ್ಕೊಂಡು ಮಾಡ್ಕೊತ ಬರ್ತಾ ಇದ್ವಿ. ಅಂಥವುಗಳ ಮೇಲೆ ದಾಳಿ ಆದಾಗ ಅದು ಖಂಡಿತ ನಮ್ಮ ಧರ್ಮಕ್ಕೆ ನೋವು ಉಂಟಾಗ್ತದೆ. ಯಾಕಂದ್ರೆ ನಾವು ಯಾರಿಗೆ ಒತ್ತಾಯಪೂರ್ವಕವಾಗಿ ಇಂಥವ್ರು ನಾವು ದ ಧರ್ಮಾಂತರ ಮಾಡಿದ್ವಿ ಅಂದ್ರೆ ಮತಾಂತರ ಮಾಡಿದ್ವಿ ಅಂತ ಹೇಳಿ ದೂರು ಕೊಟ್ಟರೆ ಅದ್ರ ಬಗ್ಗೆ ನೀವು ಕಾನೂನು ಕ್ರಮ ತಗೊಳ್ರಿ, ನಾವು ಸಿದ್ಧವಾಗಿದ್ದೇವೆ. ಆದರೆ ನಮ್ಮ ಮೇಲೆ ಬಂದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವಂಥದ್ದು ಈ ಹಕ್ಕು ಇತರರಿಗೆ ಯಾರಿಗೂ ಕೊಳ್ಳಿಲ್ಲ, ಅದನ್ನು ಮಾಡಬಾರ್ದು. ನಾವು ಸಾಮರಸ್ಯವನ್ನು ಕಾತ್ ಕಾದ್ಕೋಬೇಕು, ನೆಮ್ಮದಿಯನ್ನು ಕಾದ್ಕೋಬೇಕು. ನಾವೆಲ್ಲ ಧರ್ಮಗಳು ಕೂಡಿ ಈ ಸಮಾಜವನ್ನು ಕಟ್ಟೋಣ. ಈ ಸಮಾಜ ಒಂದು ನಮ್ಮ ದೇಶ ಎಷ್ಟೋ ದೇಶಗಳ ಮಧ್ಯದಲ್ಲಿ ಒಂದು ಮಾನ್ಯತೆ ಹೊಂದಂಥ ದೇಶ. ನಮ್ಮ ಪ್ರಧಾನಮಂತ್ರಿಗಳು ಕೂಡ ಒಂದು ಅಂತಾರಾಷ್ಟ್ರ ಮಟ್ಟದಲ್ಲಿ ಒಳ್ಳೆ ಗುರುತಿಸಲ್ಪಟ್ಟಂಥ ವ್ಯಕ್ತಿಯಾಗಿದ್ದಾರೆ.
ಈಗ ನಿಮ್ಮ ಮನವಿಗೆ ಸ್ಪಂದನೆ ಮಾಡಿದ್ರೆ ಹೇಗೆ ಆಕ್ಷನ್ ತಗೊಂತಾನಂದ್ರ?
ಅವರು ಈಗ ಕಮಿಷನರ್ ಅವರು ಅದರ ಆ ರೀತಿ ಕಾನೂನು ಕೈಯಲ್ಲಿ ತಗೊಳ್ಳೋರ ಬಗ್ಗೆ ಖಂಡಿತ ನಾವು ಅವ್ರ ಬಗ್ಗೆ ನಾವು ಆ್ಯಕ್ಷನ್ ತೊಗೊಂಡೇ ತಗೋತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ. ಅವ್ರ ಮಾತಿಗೆ ನಾವು ಆ ಬೆಂಬಲ ಕೊಡ್ತೇವೆ ಮತ್ತು ಇದಕ್ಕಾಗಿ ನ್ಯಾಯಕ್ಕಾಗಿ ಕೂಡ ನಾವು ನಿಂದಿರ್ತೇವೆ. ನಾವು ರೆವರೆಂಡ್ ಸೆಡ್ರಿಕ್ ಜೇಕಬ್ ಅಂತೇಳಿ.
ಪಾಸ್ಟರ್ ಪೀಟರ್ ಅಂತ ನಮ್ಮ ಸಭಾಪಾಲಕರನ್ನು ದಾರುಣವಾಗಿ ಹೋಗಿ ಒಳಗೆ ಹೋಗಿ ಕಪಾಳಿಗೆ ಹೊಡೆದು ಬಡಿದು ಅವ್ರಿಗೆ ಆಧಾರ್ ಕಾರ್ಡ್ ಕೊಡ್ರಿ, ಅದು ಕೊಡ್ರಿ, ಇದು ಕೊಡ್ರಿ ಅಂತ ಅವರು ಗೌರ್ಮೆಂಟ್ ಯಾರು ಹಕ್ಕು ಕೊಟ್ಟಿಲ್ಲ ಅವರಿಗೆ, ಗೌರ್ಮೆಂಟ್ ಎಂಪ್ಲಾಯ್ ಟೈಪ್ ಮಾಡಿದ್ದಾರೆ ಅವರು.
ಯಾರು ಹಕ್ಕು ಕೊಟ್ಟಿದ್ರು?
ಇವತ್ತು ನಾವು ಕಮಿಷನರ್ ಕಡೆ ಬಂದು ಒಂದು ಸಂದೇಶವು ಕೊಟ್ಟಿದ್ದೀವಿ. ನಮ್ಮ ಕಾರ್ಪೊರೇಟರ್ ಸುವರ್ಣಕ್ಕ ಅವರು ಮತ್ತು ನಮ್ಮ ಎಲ್ಲ ಸಭಾಪಾಲಕ ಪಾಲಕರು ಬಂದಿದ್ದೀವಿ. ಅವ್ರು ನಮ್ಗೆ ನ್ಯಾಯ ಬೇಕ್ರಿ, ಅವರು ಕಾ ಅವ್ರ ಅಧಿಕಾರ ಅವ್ರ ಕೈನಲ್ಲಿ ತಗೊಂಡು ಮಾತಾಡ್ತಾ ಇದ್ದಾರೆ. ಎಲ್ಲರ ಮೇಲೆ ಇನ್ನೂ ಇನ್ನು ಭಾಳ ಮಂದಿ ಪಾಸ್ಟರ್ಸ್ ಇದ್ದಾರೆ, ಎಲ್ಲರಿಗೂ ಅಟ್ಯಾಕ್ ಮಾಡ್ತೀವಿ ಅಂತ ಈ ಥರ ಅವರು ಬಹಿರಂಗವಾಗಿ ಅವ್ರು ಮಾತಾಡ್ತಾ ಇದ್ದಾರೆ, ಚಾಲೆಂಜ್ ಮಾಡ್ತಾ ಇದ್ದಾರೆ. ನಾವು ಶಾಂತ ಪ್ರಿಯರು. ಒಟ್ಟು ಯಾರು ಬಂದಿದ್ದಾರೆ, ಒಟ್ಟು ಹಿಂದೂ ಹಿಂದೂ ಸಂಘಟನೆಯವರು ಬಂದಿದ್ದಾರೆ, ಆಮೇಲೆ ಬೇರೆ ಬೇರೆ ಬಜರಂಗದಳವ್ರು ಬಂದಿದ್ದಾರೆ. ದಯವಿಟ್ಟು ನಾವು ಎಷ್ಟು ಶಾಂತ ಪ್ರಿಯರು ಅಷ್ಟೇ ಒಂದು ಸಂಘಟನೆ ಮಾಡ್ತಾ ಇದ್ದೀವಿ. ನಿಮ್ಮ ಮುಂದೆ ಹುಬ್ಬಳ್ಳಿ ಧಾರವಾಡನಲ್ಲಿ ಆವಾಗ ನಿಮ್ಗೆ ಗೊತ್ತಾಗ್ತೈತಿ, ಆವಾಗ ನಾವು ತಿಳಿಸ್ಕೊಡ್ತೀವಿ. ನಾವು ಕಾನೂನು ಕೈ ತಗೊಳ್ಳೋದಿಲ್ಲ, ಕಾನೂನು ನಾವು ತಗೊಳ್ಳೋದಿಲ್ಲ, ಕಾನೂನು ಏನ್ ಹೇಳ್ತದೆ ಅದು ಕೇಳ್ತಾ ಇದ್ದೀವಿ. ನಾವು ಕಮಿಷನರ್ ಎಲ್ಲ ದಾಖಲೆ ದಾಖಲೆಯನ್ನು ಕೊಟ್ಟಿದ್ದೀವಿ, ಮನವಿ ಮಾಡಿದ್ದೀವಿ.
ಮನವಿ ಮಾಡಿದ್ದೀವಿ.
ದಯವಿಟ್ಟು ಇದು ನಾವು ಒಂದೇ ಸಲ ಅಲ್ಲ, ಇದು ಬಹಳ ಸಲ ಮಾಡಿದಿರಿ. ಈ ಸಲ ಈ ತರ ನಡೆದ್ರೆ ನಾವು ಕಾನೂನು ಮುಖಾಂತರವಾಗಿ ಮುಂದೆ ನಾವು ಏನ್ ಮಾಡ್ಬೇಕು ಅದು ಮಾಡ್ತೀವಿ.
ನಾವು ಇಷ್ಟೇ ಮನವಿ ಮಾಡಿದ್ದು ಕಮಿಷನರ್ ಹತ್ರ, ಈ ರೀತಿ ಆಗಿದೆ, ನಾವು ಕಾನೂನು ಕೈ ತಗೊಳ್ಳದೆ ಅವ್ರ ಮೇಲೆ ಮತ್ತು ಬೇರೆ ಒಂದು ಯೋಚನೆ ಮಾಡದೆ ಹುಡುಗರಿಗೆಲ್ಲ ಹೇಳ್ಕೊಂಡು ಈ ತರ ಬಂದಿರುವಾಗ ನಾವು ಏನ್ ಮಾಡೋದಂತೇಳಿ ಕಾನೂನು ಕೈ ತಗೋಬಾರ್ದಂತ ಕಮಿಷನರ್ ತಿಳಿಸಿದ್ವಿ. ಏಕಾಏಕಿ ಬಂದು ಹಲ್ಲೆ ಮಾಡೋದು ತುಂಬಾ ತಪ್ಪು. ಯಾರೇ ಒಂದು ಪ್ರಾರ್ಥನೆಯಲ್ಲಿ ಅವ್ರವ್ರಿಗೆ ಹೋಗಿ ಇದು ಮಾಡೋದಕ್ಕೆ ಯಾರು ಆಫೀಸರ್ ತರ ಬಂದು ನಿಮ್ಮ ಆಧಾರ್ ಕಾರ್ಡ್ ಏನು, ನಿಮ್ಮ ಹೆಸರೇನು, ಮತಾಂತರ ಮಾಡಿದ್ರಿ ಅಂತೇಳಿ ಯಾವ ಪ್ರೂಫ್ ಇಲ್ಲದೆ ಹ್ಯಾಂಡ್ ಮ್ಯಾ ಮತ್ತು ಕೈ ಮಾಡ್ಕೊಂಡಿದ್ದು ಮೊದಲು ತಪ್ಪು. ಆದರೆ ನಾವು ಕೂಡ ಸೆಕ್ಷನ್ ಒನ್ not six ಪ್ರಕಾರ ಅವ್ರ ಮೇಲೆ ಎಫ್ ಆರ್ ಐ ಮಾಡೋಕ್ಕೂ ಎಲ್ಲ ಕಾಲಮ್ಗಳಿದೆ. ಹಾ, ಈ ತರ ನಾವು ಮಾಡೋದಕ್ಕೆ ಇದೆ, ಅವರು ಎದುರಿಸ್ತಾ ಇದ್ದಾರೆ. ಈ ತರ ಒಂದಲ್ಲ ಕಂಟಿನ್ಯೂ ಮಾಡ್ತಾ ಬರ್ತಾ ಇದ್ದಾರೆ ಈಗ ಎರಡು ತಿಂಗಳಿಂದ. ಅದಕ್ಕಿಂತ ಮುಂಚೆ ನವನಗರದಲ್ಲಿ, ಹುಬ್ಳಿಯಲ್ಲಿ ಕೂಡ ಆಗಿದೆ, ಧಾರವಾಡನಲ್ಲಿ ಆಗಿದೆ. ಸುಮ್ಕಿದ್ದಕ್ಕೆ ಇನ್ನೊಂದು ಚರ್ಚಿಗೆ ಹೋಗಿ ಅಟ್ಯಾಕ್ ಮಾಡಿದ್ದಾರೆ. ಆವಾಗಲೇ ನಾವೆಲ್ಲ ಈ ತರ ಮಾಡ್ತಾ ಹೋಗ್ತಾರೆ. ಆದ್ರೆ ನಾವು ಕೂಡ ಒಂದು ಯೋಚನೆ ಮಾಡಿದ್ದೀವಿ, ಹುಬ್ಳಿ ಧಾರವಾಡ ಪಟ್ಟಣದ ನಾವು ಇದ್ರ ಬಗ್ಗೆ ಸುಮ್ಮನೆ ಇದ್ದೀವಿ. ಮುಂಚೆ ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ ಕಾನೂನು ಪ್ರಕಾರ. ಆದ್ರೆ ನಾವು ಕೂಡ ಕಾನೂನು ಮೂಲಕವಾಗಿ ಕೂಡ ಅದಕ್ಕೆ ಹೋರಾಟ ಮಾಡೋದಕ್ಕೆ ನಾವು ಕೂಡ ಸಭೆ ಕೂಡಿದ್ದೀವಿ.
ಮೊನ್ನೆ ಆ್ಯಕ್ಚುಲಿ ಅಲ್ಲಿ ಹನುಮಪ್ಪನ ಗುಡಿ ಸರ್ಕಲಲ್ಲಿ ಪಾಸ್ಟರ್ ಪ್ರಕಾಶ್ ಅಂತೇಳಿ ಧಾರವಾಡ, ಅಲ್ಲಿ ಅನೇಕ ಜನಗಳು ಬಂದು ಸ್ವಲ್ಪ ಆ ಪಾಸ್ಟರ್ಗೆ ಆ ಚರ್ಚಿಗೆ ಅಟ್ಯಾಕ್ ಮಾಡಿದರು. ಆ ಸಮಯದಲ್ಲಿ ನಾವು ಪೊಲೀಸ್ ಇನ್ಫಾರ್ಮೇಷನ್ ಕೂಡ ಕೊಟ್ವಿ. ಸೊ ಸಡನ್ನಾಗಿ ನಮ್ಮ ಪೊಲೀಸ್ ಕೂಡ ಬಂದರು. ಆ ಸಮಯದಲ್ಲಿ ಅಲ್ಲಿ ಯಾವುದೇ ರೀತಿಯಾದಂಥ ಆ ರೀತಿಯಾದಂಥ ಗಲಾಟೆಗಳಾಗಲಿಲ್ಲ. ಆದರೂ ಕೂಡ ಅವರು ಭಾಳ ಹಿಂಸೆಯಾಗಿ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಿದರು. ಮತ್ತು ಪಾಸ್ಟರ್ಗೂ ಕೂಡ ಅವರು ನಿಮಗೆ ಅವ್ರಿಗೆ ಬೇಕಾದ ರೀತಿಯಲ್ಲಿ ಮಾತನಾಡಿ ಒಂದು ಬೆಲೆ ಇಲ್ಲದ ರೀತಿಯಲ್ಲಿ ಮಾತನಾಡಿದರು. ಪೊಲೀಸ್ ಕೂಡ ಬಂದು ಅವರನ್ನು ಪೊಲೀಸ್ ಸ್ಟೇಷನಲ್ಲಿ ಕರ್ಕೊಂಡು ಹೋಗಿ ಅವರು ಕೂಡ ಎನ್ಕ್ವೈರಿ ಕೂಡ ಮಾಡಿದರು. ಆಮೇಲೆ ನಾವು ಸ್ವಲ್ಪ ನಮ್ಮ ಲಾಯರ್ ಕೂಡ ಅಲ್ಲಿ ಕರೆಸಿ ನಾವು ಅನೇಕ ಕ್ರೈಸ್ತರು ಸೇರಿ ಅಲ್ಲಿ ಹೋಗಿ ನಾವು ಅವರಿಗೆ ಯಾವ್ಯಾವ ರೀತಿಯಲ್ಲಿ ಏನೇನು ಆಯಿತು ಎಂಬುದಾಗಿ ಅವ್ರಿಗೂ ಕೂಡ ನಾವು ವಿವರಣೆ ತಗೊಂಡಿವಿ. ಯಾವ ರೀತಿಯಾದಂಥ ಕೇಸ್ ಮಾಡಲಿಲ್ಲ. ಆದರೆ ಆ ಪಾಸ್ಟರ್ ಲಾಸ್ಟ್ ಹೊರಗಡೆ ಬರುವಾಗ ಹೇಳಿದ ಏನಂತಂದ್ರೆ, ನಮಗೆ ಒಳಗಡೆ ಪೊಲೀಸ್ ಯಾರೊಬ್ರು ಕಾನ್ಸ್ಟೇಬಲ್ ಅವರು ನಮ್ಮನ್ನ ಹೊಡೆದ್ರು ಎಂಬುದಾಗಿ ಅವರು ಹೇಳಿದರು. ಅವ್ರಿಗೆ ಸ್ವಲ್ಪ ಮಾನಸಿಕವಾಗಿ ಕೂಡ ಹಿಂಸೆ ಆಗಿದೆ, ಅವರು ಸ್ವಲ್ಪ ಸಮಸ್ಯೆಗೊಳಗಾಗಿದ್ದಾರೆ, ಅವರ ಆರೋಗ್ಯ ಕೂಡ ಸ್ವಲ್ಪ ಸಮಸ್ಯೆ ಆಗಿದೆ. ಅವರು ಅದಕ್ಕೋಸ್ಕರನೂ ಕೂಡ ಅವರು ಬೆಳಗಾಮಲ್ಲಿ ಹೋಗಿ ಟ್ರೀಟ್ಮೆಂಟನ್ನು ತಗೊಳ್ತಾ ಇದ್ದಾರೆ. ಈಗ ಅವರು ಓಕೆ, ಚೆನ್ನಾಗಿದ್ದಾರೆ.
Dharwad Pastors and Leaders Association ಇಂದ ಇವತ್ತು ಸುಮಾರು ಜನ ಪ್ಯಾಸ್ಟರ್ಸ್ ಮತ್ತು ಲೀಡರ್ಸ್ ಬಂದ್ಬಿಟ್ಟು ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಕಳೆದ ವಾರ ಎರಡು ಪ್ರತ್ಯೇಕ ಸ್ಥಳಗಳಲ್ಲಿ ಅನುಮತಿ ಇಲ್ದಲೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತ ಕೆಲ ಸಂಘ ಸಂಸ್ಥೆಗಳು ಪ್ರತಿಭಟನೆ ಮಾಡಿದರು. ಸೊ ಅದರ ಹಿನ್ನೆಲೆಯಲ್ಲಿ ಈ ರೀತಿ ಪ್ರತಿಭಟನೆಗಳಾದಂಥ ಸಂದರ್ಭದಲ್ಲಿ ನಮ್ಮ ಧಾರ್ಮಿಕ ಆಚರಣೆಗೆ ತೊಂದರೆ ಆಗುತ್ತೆ ಅಂತ ಹೇಳಿಬಿಟ್ಟು ರೆಪ್ರೆಸೆಂಟೇಷನನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಕಾರ್ಪೊರೇಷನ್ ಅವ್ರ ಜೊತೆ ಕನ್ಸಲ್ಟ್ ಮಾಡಿ ಏನು ಕ್ರಮ ತಗೋಬೇಕು ಅನ್ನುವಂಥದ್ದನ್ನು ನಿರ್ಧರಿಸ್ತೀವಿ. ಅಟ್ the same time ಅವ್ರುಗಳಿಗೂ ಕೂಡ ಕೆಲವು ವಿಷಯಗಳನ್ನು ನನ್ನ ಜೊತೆ ಚರ್ಚೆ ಮಾಡಿದ್ದಾರೆ. ಅದಕ್ಕೆ ನನ್ನ ಅಭಿಪ್ರಾಯ ಮತ್ತು ನನ್ನ ವಿಚಾರಗಳೇನಿದೆ ಇನ್ the interest of ಕಾನೂನು ಸುವ್ಯವಸ್ಥೆ, ಲಾ ಆ್ಯಂಡ್ ಆರ್ಡರ್ ಇಂಟ್ರೆಸ್ಟಲ್ಲಿ ಕೆಲವು ವಿಷಯಗಳನ್ನ ಅವ್ರ ಜೊತೆ ಚರ್ಚೆ. ಇಲ್ಲಿ ಪಾದ್ರಿಗಳ ಮೇಲೆ ನಾನು ನಾಲ್ಕು ಪ್ರತ್ಯೇಕ ಘಟನೆಗಳು ನಾನು ಬಂದ ಮೇಲೆ ಆಗಿದ್ದಂಥ ಸಂದರ್ಭದಲ್ಲಿ ನಾಲ್ಕು ಘಟನೆಗಳು ನಡೆದಂಥ ಸ್ಥಳಗಳಿಗೆ ನಾನು ಭೇಟಿ ಮಾಡಿದ್ದೀನಿ. ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಮಾಹಿತಿ ಇರುವಂಥದ್ದು ಅವತ್ತು ಯಾರೂ ಕಂಪ್ಲೇಂಟ್ ಕೊಡೋದಾಗಲಿ ಇನ್ನೊಂದು ಮತ್ತೊಂದು ಆಗಿಲ್ಲ. ಇನ್ಫ್ಯಾಕ್ಟ್ ಬೇರೆ ಅದರ್ ಯಾರಲ್ಲಿ ಸಂಘಟನೆಯವ್ರು ಬಂದಿದ್ರು ಅವರು ಕೆಲವು ಕಂಪ್ಲೇಂಟ್ ಎಲ್ಲ ಕೊಡಬೇಕು ಅಂತ ಮುಂದಾದರೂ ನಂತರದಲ್ಲಿ ಅವರು ಕೂಡ ಕೊಟ್ಟಿಲ್ಲ. ಇಲ್ಲಿ ಹಲ್ಲೆ ಆಗಿರುವಂಥದ್ದು, ಫಿಸಿಕಲ್ ಅಸಾಲ್ಟ್ ಆಗಿರುವಂಥದ್ದು ನನ್ನ ಗಮನಕ್ಕೆ ಬಂದಿಲ್ಲ. ನಾನು ವೆರಿಫೈ ಮಾಡ್ತೀನಿ.